ಬ್ಯಾಂಕ್ನವ್ರು ಹೇಳ್ತಾರೆ, ಸರ್ ನಿಮಗೆ ಟೆನ್ ಪರ್ಸೆಂಟ್ಗೆ ಲೋನ್ ಕೊಡ್ತೀವಿ ಅಂತ. ನೀವು ಖುಷಿಯಿಂದ E M I calculator open ಮಾಡ್ತೀರಾ, ವಾಹ್ ಇಷ್ಟು ನಾನು ಕಟ್ಬೋದು, ಮ್ಯಾನೇಜಬಲ್ ಅನಿಸುತ್ತೆ. ಆದರೆ ಸಿಕ್ಸ್ ಮಂತ್ಸ್ ಆದಮೇಲೆ ನೀವು ಕಟ್ತಾ ಇರೋದು ಟೆನ್ ಪರ್ಸೆಂಟ್ ಅಲ್ಲ, ಥರ್ಟೀನ್ ಟು ಫೋರ್ಟೀನ್ ಪರ್ಸೆಂಟ್ ಅಂತ ಗೊತ್ತಾಗುತ್ತೆ. ಇದೇ interest rate versus A P ಆರ್ನ ಬ್ಲ್ಯಾಕ್ ಮ್ಯಾಜಿಕ್. ಇದರ ಡಿಫ್ರೆನ್ಸ್ ನೋಡೋಣ ಈ ವಿಡಿಯೋನಲ್ಲಿ. ಇಂಟ್ರೆಸ್ಟ್ ರೇಟ್ ಅಂದರೆ ಮಂತ್ಲಿ ಕಟ್ಟೋ ಇ ಎಮ್ ಐ ಓನ್ಲಿ ನಿಮ್ಮ ಪ್ರಿನ್ಸಿಪಲ್ ಮೇಲೆ ಅಪ್ಲೈ ಆಗೋ rate. And A P R annual percentage rate ಅಂದರೆ ಇದು ಒಂದು ಕಂಪ್ಲೀಟ್ ಪ್ಯಾಕೇಜ್ ಥರ. ಇದರಲ್ಲಿ ನಿಮ್ಮ interest rate, processing fee, insurance, G S T, hidden charges ಎಲ್ಲ ಸೇರಿರುತ್ತೆ. ಇಮ್ಯಾಜಿನ್ ನೀವು ಐದು ಲಕ್ಷ ಲೋನ್ ಹತ್ತು ಪರ್ಸೆಂಟ್ಗೆ ತೊಗೊಂಡಿದ್ದೀರಾ. ಆನ್ ಪೇಪರ್ ಇ ಎಮ್ ಐ ಹತ್ತು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು, ಸಸ್ತಾ ಅಂತ ಅನಿಸುತ್ತೆ. ಆದರೆ ಬ್ಯಾಂಕ್ ಪ್ರೊಸೆಸಿಂಗ್ ಫೀ ಹದಿನೈದು ಸಾವಿರ ರೂಪಾಯಿ, ಇನ್ಶೂರೆನ್ಸ್ ಐದು ಸಾವಿರ ರೂಪಾಯಿ, ಜಿ ಎಸ್ ಟಿ ಚಾರ್ಜ್ ಎರಡು ಸಾವಿರದ ಏಳ್ನೂರು, ಇದೆಲ್ಲ ಆ್ಯಡ್ ಮಾಡಿದರೆ ಎ ಪಿ ಆರ್ ಜಂಪ್ ಆಗಿ ಟ್ವೆಲ್ ಪರ್ಸೆಂಟ್ ಆಗೋಗಿರುತ್ತೆ. ಅಂದರೆ ನೀವು ಚೀಪ್ ಲೋನ್ ಅಂತ ತಗೊಂಡಿದ್ದು ರಿಯಲ್ ಆಗಿ ಕಾಸ್ಟ್ಲಿ ಲೋನ್ ಆಗಿ ಕಾಣಿಸುತ್ತೆ. ಈ ಎ ಪಿ ಆರ್ ಒಂಥರ ಹೋಟೆಲ್ ಮೆನು ಕಾರ್ಡ್ ಥರ. ಮೆನುಲ್ಲಿ full meals two hundred rupees ಅಂತ ಬರೆದಿರುತ್ತೆ. ಬಟ್ ಬಿಲ್ ನೋಡಿದರೆ ನಮಗೆ ಗೊತ್ತಾಗುತ್ತೆ service charge, G S T, packaging charge add ಆಗಿ ಟೋಟಲ್ ಇನ್ನೂರ ಅರವತ್ತು ರೂಪಾಯಿ ಆಗೋಗಿರುತ್ತೆ. ಸೊ ಲೋನ್ ಕೂಡ ಅದೇ ಥರ ಇಂಟ್ರೆಸ್ಟ್ ರೇಟು ಮೆನು ಪ್ರೈಸ್ ಥರ, A P R final bill ಥರ. ಶಾರ್ಟ್ ಟರ್ಮ್ ಲೋನ್ಸಲ್ಲಿ ಈ ಎ ಪಿ ಆರ್ ಇನ್ನೂ ಜಾಸ್ತಿ ಇಂಪ್ಯಾಕ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಲಕ್ಷ ಲೋನ್ಗೆ ಹತ್ತು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟು ಒಂದು ವರ್ಷ ಟೆನರ್ ಅಂದರೆ ಬ್ಯಾಂಕು ಮೂರು ಸಾವಿರ ರೂಪಾಯಿ ಪ್ರೊಸೆಸಿಂಗ್ ಫೀನ ಆ್ಯಡ್ ಮಾಡುತ್ತೆ. ಎಫೆಕ್ಟಿವ್ ಎ ಪಿ ಆರ್ ಅವಾಗ ಹದಿನಾಲ್ಕು ಪರ್ಸೆಂಟ್ ಆಗೋಗಿರುತ್ತೆ. ಸೊ ಕಮ್ಮಿ ಅಮೌಂಟ್ ಲೋನ್ ಚೀಪ್ ಥರ ಕಾಣಿಸುತ್ತೆ, ಬಟ್ ಎ ಪಿ ಆರ್ ಅದನ್ನು ಎಕ್ಸ್ಪೆನ್ಸಿವ್ ಮಾಡಿಬಿಡುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಎರಡು ಬ್ಯಾಂಕ್ ಕಂಪೇರ್ ಮಾಡೋದಾದರೆ ಬ್ಯಾಂಕ್ ಎನಲ್ಲಿ ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್, ಇಪ್ಪತ್ತು ಸಾವಿರ ರೂಪಾಯಿ processing fee. A P R ನೋಡಿದರೆ ಟ್ವೆಲ್ ಪರ್ಸೆಂಟ್ ಆಗುತ್ತೆ. ಬ್ಯಾಂಕ್ ಬಿ ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್, ಐದು ಸಾವಿರ ರೂಪಾಯಿ ಪ್ರೊಸೆಸಿಂಗ್ ಫೀ. ಆವಾಗ A P R ten point five percent ಆಗುತ್ತೆ. ಬ್ರೋಷರಲ್ಲಿ ಒಂಥರ ಕಾಣಿಸುತ್ತೆ, ಬಟ್ ರಿಯಾಲಿಟಿನಲ್ಲಿ ಬ್ಯಾಂಕ್ ಬಿ ಲೋನ್ ತುಂಬ ಚೀಪ್ ಆಗುತ್ತೆ. ಇನ್ನು ಈ ಹಿಡನ್ ಚಾರ್ಜಸ್ ಏನಂದರೆ ಪ್ರೀಪೇಮೆಂಟ್ ಪೆನಾಲ್ಟಿ ಆಗಿರ್ಬೋದು, ಫೋರ್ ಕ್ಲೋಸರ್ ಚಾರ್ಜಸ್ ಆಗಿರ್ಬೋದು, ಜಿ ಎಸ್ ಟಿ, ಈ ಪ್ರೊಸೆಸಿಂಗ್ ಫೀ ಮೇಲೆ ಕೂಡ ಜಿ ಎಸ್ ಟಿ ಆಗ್ಬೋದು. ಸೊ ಮಾರ್ಕೆಟಿಂಗ್ ಆ್ಯಡ್ನಲ್ಲಿ ಯಾವುದನ್ನು ಹೇಳಲ್ಲ. ಈ ಎ ಪಿ ಆರ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂದರೆ ಹತ್ತು ಲಕ್ಷ ಲೋನ್ಗೆ ಇಪ್ಪತ್ತು ವರ್ಷದ ಟೆನ್ಯೂರ್ನಲ್ಲಿ ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ನಲ್ಲಿ ಇ ಎಮ್ ಐ ಒಂಬತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಈ ಎ ಪಿ ಆರ್ ಆ್ಯಡ್ ಆದರೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಆಗೋಗುತ್ತೆ. ಆವಾಗ ಇ ಎಮ್ ಐ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ಇವಾಗ ಡಿಫ್ರೆನ್ಸ್ ನೋಡೋದಾದರೆ ಇಪ್ಪತ್ತು ವರ್ಷಕ್ಕೆ ನಾವು ಒಂದೂವರೆ ಲಕ್ಷ ಎಕ್ಸ್ಟ್ರಾ ಕಟ್ತೀವಿ. ಒಂದು ಚಿಕ್ಕ ಪರ್ಸೆಂಟೇಜ್ ಡಿಫ್ರೆನ್ಸ್ ನಿಮ್ಮ ಲಕ್ಷದಷ್ಟು ದುಡ್ಡನ್ನ ಲಾಸ್ ಮಾಡುತ್ತೆ. ನೆಕ್ಸ್ಟ್ ಟೈಮ್ ಲೋನ್ ತೊಗೊಳಕ್ಕೆ ಹೋದಾಗ ಇಂಟ್ರೆಸ್ಟ್ ರೇಟ್ನ ನೋಡೋಕೆ ಹೋಗಬೇಡಿ, ಎ ಪಿ ಆರ್ನ ಚೆಕ್ ಮಾಡಿ. Because interest rate ಅನ್ನೋದು ಬರೀ ಮಾರ್ಕೆಟಿಂಗ್ ಅಷ್ಟೇ, ಎ ಪಿ ಆರ್ ಅನ್ನೋದೇ ರಿಯಾಲಿಟಿ. ಈ ವಿಷಯದಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಇದೇ ಥರ ದುಡ್ಡು ಉಳಿಸೋ ಟಿಪ್ಸ್ಗೆ Dudde Doddappaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Dudde Doddappa ಅಂದ ನಮ್ಮಪ್ಪ ಗುಂಡಪ್ಪ.